ಮತ್ತೆ ಲಕ್ಷ್ಮಿಕ, ಏನು ಸಮಾಚಾರ? ಐತವಾ, ಸಮಾಚಾರ ಐತಿ. ಹೌದಾ? ಏನವ ಅದ? ಅದ ನಿಂಗ ನಮ್ಮ ಊರು ಗೌಂಡ್ರು ಗೊತ್ತಿದಿರ್ಬೇಕಲ್ಲ? ಹಾಂ, ಗೊತ್ತಿದಾರ ಬಿಡುವ. ಏ, ಭಾರಿ ಒಳ್ಳೆ ಮನುಷ್ಯಪ್ಪ. ಏನಾಯ್ತು? ಅವ್ರ ಮಗ ಪ್ರೇಮ. ಹಾಂ, ಪ್ರೇಮ ಗೊತ್ತಿದ್ದಾನ ಬಿಡ. ಏ, ಇಲ್ಲಿಂದನೇ ನಮ್ಮ ಮನೆ ಮುಂದಿಂದನ ಹೋಗ್ತೈತಿ ಮೇವು ಅದು ತೊಗೊಂಡು. ಪಾಪ ಮಾತಾಡ್ಸೈತವ. ಅಷ್ಟು ಸಾಕಾರ ಮಂದಿ ಆದ್ರ ಬಿ ಪಾಪ ಹಮ್ಮಿಂಡಿ ಅನ್ನೋದಿಲ್ಲ ನೋಡ ಆ ಹುಡುಗ. ಏ, ಚಲೋ ಇದ್ವ. ಹಾಂ, ಮಾತಾಡ್ಸ್ತಾನ. ಯಾಕವ ಅವನೇ ಕೇಳತ್ತೀಯ? ಹೌದು ಬಿಡ, ನಾ ಬಿ ಕೇಳಿದನ್ ಬಿ ನೋಡಿದನ್ ಬಿ, ಹುಡುಗನ ಸ್ವಭಾವ ಮಾತ್ರ ಚಲೋ ಐತಿ ಅಲ್ಲ? ಹೌದು ಹೌದು ಲಕ್ಷ್ಮಿ ಅಕ್ಕ, ಹುಡುಗನ ಸ್ವಭಾವ ಭಾಳ ಚಲೋ ಐತಿ ನೋಡವ್ವ. ಮತ್ತು ಅದು ಅಲ್ದ ಅವ್ರ ಮನ್ಯಾಗ ಅವ್ರ ಅವ್ವ ಅಪ್ಪ ಏನು ಚಲೋ ಮನುಷ್ಯರ ಅಂದ್ರೆ ಭಾಳ ಚಲೋ ಮನುಷ್ಯರ ಅವರಿಬ್ರು. ಮತ್ತು ಅವ್ರ ಮನ್ತಾನ ಅವ್ವ ಅವ್ವ ಭಾಳ ದೊಡ್ಡದೈತಿ ಬಿಡ. ಏನು ರೊಕ್ಕ ಕಮ್ಮಿನೇ ಇಲ್ಲ ಅವರು ಒಟ್ಟ. ಏನು ಹೊಲ ಹೊಲ, ಮನಿ ಮನಿ, ಹಬ್ಬ ಬಂಗಾರ ಭಾಳ ಐತಿ ಬಿಡ. ಅಲ್ಲ, ಇದೆಲ್ಲ ಯಾಕೆ ಕೇಳತಿ? ಯಾಕವ್ವ, ಏನು ಸಮಾಚಾರ? ಅಯ್ಯ ನಾಯಿ ಅಂತಕ್ಕೆ ನಾ ಅಷ್ಟು ಗೊತ್ತಾಗ್ಲಿಲ್ಲ. ಹಾಂ, ನಾನು ಹೇಳ್ತಾನೆ ಕೇಳ. ನನ್ನ ಮಗ ಕಾವ್ಯ, ಆಕಿಗೆ ಆ ಮನೆ ಸಂಬಂಧ ಬಂದೈತಿ. ಆ ಮನಿ ಅಂದ್ರೆ ಆ ಪ್ರೇಮದಲ್ಲ, ಆ ಹುಡುಗಂದ ಸಂಬಂಧ ಬಂದೈತಿ. ಮೊನ್ನೆ ಬಂದಿದ್ರ ನೋಡಾಕ, ನೋಡಿ ಎಲ್ಲ ಹೋಗಿದಾರು. ಅವ್ರಿಗಂತೂ ಎಲ್ಲ ನಮ್ಮ ಮಗ ಎಲ್ಲ ಇಷ್ಟ ಅದಾಳತ. ಇನ್ನು ನಮ್ಮದ ನೋಡು. ಏನ ಖರೇನಾ? ಕಾವ್ಯಾಗ ಮನ್ತನ ಬಂದೈತಿ, ಅದು ಆ ಪ್ರೇಮದ? ಅವ್ವವ್ವವ್ವವ್ವ ಲಕ್ಷ್ಮಿ ಅಕ್ಕ ಅಂತೇನು ಬಿಡುವ, ಹೊಡೆದವ ರಾತ್ರಿ ಹೊಡೆದಿ. ಅಲ್ಲ, ನಾ ಅಂತಕ್ ನಾ ಯಾಕೆ ರಾತ್ರಿ ಹೊಡೆದ್ನಿ? ನೀನು ಎಲ್ಲಾರ ಜೊತೆ ಮಾತಾಡಕ್ ಹೋಗ್ಬೇಡ. ಏನೋ ಕಾಸ ಕಾಸಿ ಗೆಳತಿ ಆತ ನನ್ನ ಮನ್ಸಿನ ಮಾತು ನಿನ್ ಮುಂದೆ ಹೇಳ್ಕೊಳಕ್ ಬಂದ್ರೆ ನೀನು ಹಿಂಗ ಮಾತಾಡ್ತಿಯಲ್ಲ ಮಂದಿಗತೆ. ಅಯ್ಯ ಲಕ್ಷ್ಮಿ ಅಕ್ಕ, ಬೇಜಾರ್ ಮಾಡ್ಕೋಬೇಡವ. ಹಂಗ ಅಂದಿಲ್ಲ ನಾ, ಸುಮ್ಮ ಹಂಗ ಮಜಾಕ್ ಮಾಡಾಕ ಅಂತ ತಗೋ. ಯಾಮಲ್ಲವ, ಏನು ಮಜಾಕ್ ಮಾಡಿದ್ರು ಖರೆ ಮಾತಾಡ್ತಿರೋ ಏನು ಒಂದು ಗೊತ್ತಾಗವತ್ತು. ಈಗ ಏನು ಮಾಡೋನು? ನಮ್ಮದೇ ತಪ್ಪು ಹೇಳೋನು. ಆ ಹುಡುಗೇನು ನನ್ನ ಮಗನ ಇಷ್ಟಪಟ್ಟಿದ್ದ, ಅವ್ರ ಅವ್ವ ಅಪ್ಪಗೆ ಹೇಳ್ದ, ಅದಕ್ಕೆ ಹೆಣ್ಣು ನೋಡಕ್ ಬಂದಿರವ್ರ. ಅದ್ರ ನಮ್ಮದ ನನ್ನ ಮಗದ ಏನು ತಪ್ಪ? ಏನೋ ನನ್ನ ಮಗದ ನಶೀಬ್ ಚಲೋ ಐತೆ. ಆಮೇಲೆ ಬಹುಶಃ ಆ ಹುಡುಗ ನನ್ನ ಮಗನ ಇಷ್ಟಪಟ್ಟಾನು, ಅವ್ರ ಮನ್ಯಾಗಿನವ್ರೆಲ್ಲರಿಗೂ ಇಷ್ಟ ಆಗೈತವ. ಅದಕ್ಕೆ ನಮ್ಮದೇನು ತಪ್ಪೈತಿ? ಎಲ್ಲರೂ ನಮಗ ಅಂತೀರಿ ರಾತ್ರಿ ಹೊರದ್ರಿ ರಾತ್ರಿ ಹೊರದ್ರಿ ಅಂತ. ಲಕ್ಷ್ಮಿ ಅಕ್ಕ, ಖರೇನವ ಮಜಾಕ್ ಮಾಡಿನ್ಯಾ, ನಾ ಏನು ಅನ್ಬೇಕಂತ ಅಂದಿಲ್ಲ. ಇಲ್ಲ ತಗೋ, ಹಂಗೇನಿಲ್ಲ. ಖರೆ ಚಲೋ, ನನಗಂತೂ ಭಾಳ ಖುಷಿ ಆತ್ ಬಿಡುವ ಖರೇನ. ನೀ ಹೇಳಿದ ಕೇಳಿ ನನಗಂತೂ ಖರೇನ ಭಾಳ ಖುಷಿ ಆತ್ವ. ನಮ್ಮ ಕಾವ್ಯ ಸುಖದಾಗ ಬಿದ್ದವ. ಎಂತ ನೀವೇನಂದ್ರಿ? ಮನಿ ಮದ್ವಿಗೆ ಒಪ್ಕೊಂಡ್ರು ಇಲ್ಲೋ? ಹೂರ, ನಂದ ಮತ್ತು ನನ್ನ ಗಂಟಂದ ಏನಿಲ್ಲ. ಅವರು ಹಾ ಅಂದಾರು, ನಾನು ಹಾ ಅಂತ ಅದೇನಿಲ್ಲ. ನನ್ನ ಮಗಳಿಗೆ ಯಾಕೋ ಇಷ್ಟ ಇಲ್ಲದಂಗೆ ಐತಿ.
ನಾವು ಎಲ್ಲ ಹಾ ನನ್ನ ಅಕ್ಕಿ ಹಾ ಅನ್ನತ್ತಾಳ. ಖರೆ ನನಗೆ ಗೊತ್ತಿಲ್ಲ, ಎಷ್ಟೋ ಆದ್ರೆ ಅವ್ರ ಅವ್ವ ಅದನ್ನ ಆಕೆ ಮನಸ್ಸಿಂದ ಹಾ ಅಂದಿಲ್ಲ ಮದುವೆಗೆ. ನಾವೆಲ್ಲರೂ ಹಾ ಅಂದೇವನ್ನೋ ಒಂದ ಒಂದು ಕಾರಣಕ್ಕೆ ಅಕ್ಕಿ ಹಾ ಅನ್ನತ್ತಾಳ ಅಷ್ಟ. ಹೌದು, ಯಾಕತ್ತ ಮದುವೆ ಮಾಡ್ಕೊಳಕ್ ಇಷ್ಟ ಆಯಿತು ಇಲ್ಲೋ? ಅದ ನೋಡಿ ಬಂದಿದ್ದಿಲ್ಲಿ ತ್ರಾಸ ಅಂದ್ರ ಆಕಿಗೆ ಮದುವೆ ಮಾಡ್ಕೋದ ಇಷ್ಟ ಇಲ್ಲತ್ತ. ಈಗಲ್ಲ ಅಂದ್ರ ಈಗ ಸದ್ಯಕ್ಕೆ ಮದುವೆ ಬೇಡ ಅಂತ ಆಕಿ ಮುಂದೆ ಮಾಡ್ಕೋತಾಳತ, ಇನ್ನೊಂದು ಸ್ವಲ್ಪ ದಿನ ಜಾಬ್ ಮಾಡ್ತಾಳಂತ, ಆಮೇಲೆ ಮದುವೆ ಮಾಡ್ಕೋತಾಳತ. ಖರೆ ನಮ್ಮದೇನು ಒಂದ ಆಸೆ ಅಲ್ಲ, ವಯಸ್ಸಿಗೆ ಬಂದಿರೋ ಹುಡುಗಿ ಮನ್ಯಾಗ ಇಟ್ಕೋದು ಚಲೋ ಅಲ್ಲ. ನಮ್ಮ ಮಗಳು ಚಲೋ ಇದ್ರ ಮನಿ ಮಂದಿ ಹೆಂಗಿರ್ತಾರೋ ಅದು ನಮಗೆ ಗೊತ್ತಿಲ್ಲಲ್ಲ. ಅಷ್ಟು ದೂರ ಹೋಗಿ ಬಂದು ಮಾಡ್ತಾಳು, ಟೈಮಿಂಗ್ ಏನು ಹೇಳಕ್ಕೆ ಬರಂಗಿಲ್ಲ. ಹಂಗ ಹೋಗಿದ್ ಹೆಣ್ಣು ಹೊರಗೆ ಬಿತ್ತಂದ್ರೆ ಯಾವಾಗ ಮನೆಗೆ ಬರೋ ತಕ ಅವ್ವ ಅಪ್ಪಗ ಒಳಗೆ ದುಗು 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 ಚಾಲು ಇರ್ತೈತಿ. ನನ್ನ ಮಗಳು ಯಾವಾಗ ಯಾವಾಗ ಬರ್ತಾಳು ಅಂತ ಪಾಪ ಅವ್ವ ಅಪ್ಪ ಯಾರು ಭೀ ಆಗಿರ್ಬೋದು, ಎಲ್ಲ ಹೆಣ್ಮಗಳು ಒಟ್ಟು ಹಾದಿ ನೋಡ್ತಿರ್ತಾರೆ ಮನ್ಯಾಗ ಕೂತ. ಅದಕ್ಕೆ ನಮ್ಮದು ಒಂದ ಆಶಯವ ಏನ, ಸಣ್ಣಕಕ್ಕ ಕಲಿಯಾತಾಳು, ಇನ್ನ ಸಣ್ಣದೈತಿ, ಅವ ಬಿ ಕಾಲೇಜ್ ಅದಾನ ಮಗ. ಇಕ್ಕೆ ಒಬ್ಬಾಕೆಲ್ಲ ದೊಡ್ಡಕಿ ಅಂದ್ ಅಕ್ಕಿಂದು ವಯಸ್ಸೈತಿ, ಈಗ ಮದ್ವೆ ಮಾಡ್ಕೋ ವಯಸ್ಸ. ಈಗ ವಯಸ್ಸೈತೆ ಅಸ್ಕ ಮದ್ವೆ ಮಾಡ್ರೆ ಚಂದ ಕಾಣ್ತೈತಿ. ಮುಂದೆ ವಯಸ್ಸಾದ್ಮೇಲೆ ಯಾರು ನೋಡ ಚಂದ ಅನಿಸ್ತಾರೆ ಹೇಳಿ ನೋಡ್ ಮದ್ವೆಗೆ. ಅದು ಅಲ್ದ ವಯಸ್ಸಾದ್ಮೇಲೆ ಮದ್ವೆ ಮಾಡ್ಕೊಂಡು ಮಕ್ಕಳ ಯಾವಾಗ ಮಾಡ್ಕೋರು ಇವ್ರ? ಹಾಂ, ಹೌದು ಹೌದು, ಬರೋಬ್ಬರ ಐತ್ ಬಿಡು. ಖರೇನವ ಮಾಡೋ ತಂದಾಗ ಎಲ್ಲ ಮಾಡಿ ಬಿಡ್ಬೇಕು ನೋಡುವ. ಅಂದ್ರೆ ನೋಡು ಎಲ್ಲದಕ್ಕೂ ಒಂದು ಅರ್ಥನೂ ಸಿಗ್ತೈತಿ. ಇವು ವಯಸ್ಸಾದ್ಮೇಲೆ ಮದುವೆ ಮಾಡ್ಕೊಂಡು ಏನು ಮಾಡೋದೈತಿ? ಇರುವಾಗ ತಗೋ, ಆಕಿ ಮನಸ್ಲೇರೆ ಅನ್ಲಿ, ಮನಸ್ಸು ಇಲ್ದಾರೆ ಅನ್ಲಿ, ಖರೆ ನೀವಂತೂ ಅವ್ವ ಅಪ್ಪ ಆಕಿಂದೇನು ಕೆಟ್ಟ ಮಾಡತ್ತಿಲ್ಲಲ್ಲ, ಚಲೋನ ಮಾಡತ್ತೀರಿ. ಆಕಿಂದಂತೂ ಚಲೋನ ಆಗ್ತೈತಿ. ಏನು ಯಾವ ಅವ್ವ ಅಪ್ಪ ಬಯಸ್ತಾರೇನ ತನ್ನ ಮಕ್ಕಳದು ಕೆಟ್ಟಾಗ್ಲಿ ಅಂತ? ಯಾವ ಅವ್ವ ಅಪ್ಪನೂ ಬಯಸಂಗಿಲ್ಲ. ಎಲ್ಲರೇ ನೋಡು, ಹಾಂ, ನೂರದಾಗ ಒಂದು ಎಲ್ಲರೇ ಶನಿಗಳು ಇರ್ತಾವ. ಅವ್ವ ಅಪ್ಪ ಯಾದ್ರೆ ಏನ್ರ ಆಗಲಿ ಮಕ್ಕಳು ನೋಡಂಗಿಲ್ಲ, ಏನಿಲ್ಲ, ಎಂತ ಇಲ್ಲ. ನಮ್ಮದೈತ್ಲೆ ಹಂಗೆ ಏನು ಮಗ ಸಾಯಲಿ ಏನು ಭೀ ಆಗಲಿ ಬರೇ ಮಗ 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 ಮಾಡ್ತಾರ ಮತ್ತೆ. ಅದಕ್ಕೆ ನೋಡಿ ಕೂತ ಇಲ್ಲೇ ಮೂಲ್ಯಾಗ. ಇರ್ಲಿ ತಗೋ, ಏನು ನಮ್ಮದು ಕೇಳಕ್ಕೆ ಹೋದ್ರೆ ಮತ್ತೆ ರಾಮಾಯಣ ಮಹಾಭಾರತ ಆಗ್ತೈತೆಲ್ಲ. ಚಲೋ ಆತ್ ತಗೋವ, ಮತ್ತು ಖುಷಿ ವಿಷಯ ತಂದು. ಮತ್ತು ಏನು ಹಣ್ಣದು ಹಾಕಿ ಹೋಗಿದಾರೋ ಏನು? ಇನ್ನೂ ಇಲ್ಲ, ಹಣ್ಣದು ಏನು ಹಾಕಿಲ್ಲ, ಬರೇ ಬಂದ ಹೇಳಿ ಹುಡುಗಿ ನೋಡಿ ಹೋಗಿದಾರ. ಇನ್ನು ಹಣ್ಣು ಹಾಕಕ್ಕ ಮುಹೂರ್ತ ನೋಡಿ ಬರ್ತೇನೆ ಅಂದಾರಂತ. ಹೌದನಾ? ಮತ್ತು ಮದ್ವೆ ಮಾತುಕತೆ ಎಲ್ಲ ಅವಾಗ ಮಾತಾಡ್ತೀರಿ? ಹೂರ, ಇನ್ನು ಹಣ್ಣು ಹಾಕಿ ಹೋಗಿಲ್ಲ, ಮತ್ತೇನು ಮದ್ವೆ ಮಾತುಕತೆ ಎಲ್ಲ ಮಾತಾಡ್ತಿ? ಹಾಂ, ಅದಕ್ಕೆ ನೋನು ಹಣ್ಣು ಹಾಕಕ್ಕೆ ಬರ್ತಿರ್ತಾರಲ್ಲ ಅವಾಗ ಹೇಳ್ತಾನ, ಬರ್ಬೇಕು ನೋಡು ಮತ್ತೆ. ಅಯ್ಯೇ ಲಕ್ಷ್ಮಿ ಅಕ್ಕ, ಹಾಂ, ನನ್ನ ಮಗನ ಮದುವೆಗೆ ನಾ ಓಡಾರಿಲ್ಲ ಅಂದ್ರೆ ಇನ್ಯಾರು ಮಂದಿ ಓಡಾಡ್ತಾರೇನ? ಒತ್ತ ತಲೆ ಕಟ್ಸ್ಕೊಳಕ್ ಹೋಗ್ಬೇಡ, ನಾ ಬರ್ತೀನಿ ಗಪ್ ಹುನ್ನಿ. ಹಾಂ, ಮತ್ತು ನಿನ್ನ ಮಗದ ಜಂಪರವ ಮದ್ವೆ ಸೀರಿದ ನನ್ನ ಕೈಯಾಗ ಕೊಡ್ಬೇಕಾ ಮತ್ತು ನಾನು ಹೊಲ್ದು ಕೊಡಕ್ಕೆ? <laughs> ಆತ್ ತಗೋರಯ್ಯವ್ವ, ನೀನ ಹೊಲಿದು ಕೊಡಕ್ಕೆ. ಹಾಂ, ಕುಂದ್ ಚಹಾ ಮಾಡ್ಕೊಂಬರ್ತೇನೆ ಭಾವತಾತ. ನಮ್ಮ ಅತ್ತಿ ಬಿ ಯಾವಾಗ ಚಹಾ ಕೇಳಿದಾವು, ಕುಂದ್ ನಿಂಗೂ ಮಾಡ್ಕೊಡ್ತೀನಿ ಅವ್ರಿಗೂ ಮಾಡ್ಕೊಡ್ತೀನಿ ಕುಂದ್. ಎಲ್ಲಿ ನಿನ್ನ ಮಗ ಕಾಣುವಲ್ಲ? ಹಾಂ, ನಿನ್ನ ಗಂಡು ಎಲ್ಲಿ ಕಾಣುವರು? ಅವರ ಅವ್ರ ಎಲ್ಲಿ ಹೊರ ಹೋಗಿದಾರವ, ಏನು ಕೆಲಸ ಆಯ್ತತ. ಮತ್ತು ನನ್ನ ಮಗ ಇವತ್ತು ಸಾಲಿ ಸುತ್ತಿಲ್ಲ. ಹಾಂ, ಪಿರಿ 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 ಅಡ್ಡಾಡ ಐತಿ, ಏನು ಮಾಡೋದ? ಹೊರಗೆ ದೋಸ್ತರ ಜೊತೆ ಎಲ್ಲ ಆಟ ಆಡಕ್ಕೆ ಹೋಗಿರ್ಬೇಕಾ, ಹೋಗಿದಾನ.
ಅಣ್ಣ, ಇಲ್ಲೇನು ಮಾಡತ್ತೀಪ್ಪ?
ಏನಿಲ್ಲವ, ಹಂಗ ಸುಮ್ಮನೆ ನಿಂತ ನೋಡು. ಅದ ಶಂಕರಪ್ಪ ಬಂದಿಲ್ಲ ಇವತ್ತು ಕೆಲ್ಸಕ್ಕ?
ಇಲ್ಲ, ನಾ ಇವತ್ತು ಯಾಕೆ ಶಂಕರಪ್ಪ ಬಂದಿಲ್ಲ ಕೆಲ್ಸಕ್ಕೆ.
ಓ ಹೌದೇನಾ? ಯಾಕ, ಏನು ಹೇಳಿದಾರೋ ಏನು?
ಅಯ್ಯ, ನನಗೇನು ಗೊತ್ತಪ್ಪ, ನಾ ಏನು ಈ ಮನೆಗಿನ ಯಜಮಾಂತಿ, ನನಗೆ ಹೇಳಿ ಸುತ್ತಿ ತೊಗೊಳಕ? ನಿನ್ನ ಹೆಂಡತಿ ಕೇಳು, ಅವರಿಗೆಲ್ಲರ ಹೇಳಿದಾರ ನೀನು.
ಇಂಥವ ಬಂದ್ ಮಾಡಿನ, ಇಂಥ ಕೊಂಕ ಮಾತುಗಳು ಮುಗಿಸಿನ. ಭಾಳ ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ. ಯಾಕೆ ಹಿಂಗೆ ಮಾತಾಡಿ ಎಲ್ಲ ತಕ್ಕೆ ತಮ್ಸ್ಕೋತಿ ಆಮೇಲೆ? ಒಟ್ಟು ಚಲೋ ಮಾತನ್ನೋದು ಬರಂಗ ಇಲ್ಲ ನಿನ್ನ ಬಾಯಾಗ.
ಹ್ಞೂ ಅನ್ನಪ್ಪ ಅನ್ನ, ಎಲ್ಲಾರ ತಗ ಅನ್ಸ್ಕೊಳ್ಳೋ ಬಾಳೆ ಆಗೈತಿಂದ ಅನ್ನ.
ಏನಾಗೈತಿ ನಿನ್ನ ಬಾಯಕ? ಹಾಂ, ಎಲ್ಲ ಚಲೋನೇ ಐತಿ, ಬೇಕು ಬೇಡ ಹಂಗೆ ಬಂಗಾರ ಆಸ್ತಿ ಹೊಲ ಮನಿ ಎಲ್ಲ ಐತಿ. ಹಾಂ, ಮತ್ತೆ ಯಾವಾಗ ನೋಡ್ತಿ ಯಾವಾಗ ಹಂಗೆ ಆಕೋತ ಇರ್ತಿ.
ಅಯ್ಯ, ನಾ ಏನೆಲ್ಲ ಕಮ್ಮಿ ಐತತೆ ಏನು ನಿನಗೆ? ಐತ್ಲೆ, ನನಗೂ ಗೊತ್ತೈತಿ. ನಾ ಏನು ಹೇಳ್ತೇನೆ ನಿಮಗೆ, ಜರ ಅರ್ಥ ಮಾಡ್ಕೋರಿ. ಎಷ್ಟು ಸತಿ ಹೇಳ್ಸ್ಕೊತೀರಿ ಅಂತ ಯಾಕ?
ಏನವ ಅದ ಏನ?
ಮತ್ತೆ ಏನ ಅಂತೀಯಲ್ಲ ಅಣ್ಣ ನೀನು? ಹಾಂ, ನಿನ್ನ ಮಗಗ ಸ್ವಲ್ಪ ಬುದ್ಧಿ ಹೇಳ, ನೀನ ತಿಳಿಸಿ. ನನ್ನ ಮಗನ ಮಾಡ್ಕೊಂಡ್ರ ಆಸ್ತಿ, ನಂದು ಆಸ್ತಿ ಎಲ್ಲ ಅವಂಗ ಬರ್ತೈತಿ. ಅರ್ಥ ಮಾಡ್ಕೋ, ಯಾಕೆ ಹಿಂಗೆ ಮಾಡತ್ತೀಯ?
ನಾ ಏನು ಅರ್ಥ ಮಾಡಿಸ್ಲಿ ಅವಂಗ? ಹಾಂ, ಆಯ್ತು, ನಾ ಅಂತೂ ಅವನ ಜೊತೆ ಏನು ಮಾತಾಡಂಗಿಲ್ಲ. ನೀನ ಅವ್ನು ಹೆಂಗೆ ಹೇಳ್ತಿ, ಹೆಂಗೆ ಬುದ್ಧಿ ಹೇಳ್ತಿ ನೀನೇ ಹೇಳು. ಅವ ಆಯ್ತಪ್ಪ ನಾ ಅತ್ತಿ ಮಗನ ಮದುವೆ ಮಾಡ್ಕೋತಾನಂದ ಅಂದ್ರೆ ನಂಗೆ ಏನೂ ಪ್ರಾಬ್ಲಮ್ ಇಲ್ಲ, ನಾ ಮದುವೆ ಮಾಡ್ತೇನೆ ಆತು. ಖರೆ ನಾ ಅಂತೂ ಹೇಳಂಗಿಲ್ಲ ಅವ್ನು, ನೀನೇ ಹೇಳು.
ಖರೇನಾ? ಅವ ಏನ್ರ ಒಪ್ಕೊಂಡಂದ್ರ ನೀ ಮದುವೆ ಮಾಡ್ತೀಯಲ್ಲ ಮತ್ತೆ? ಹಾಂ, ಖರೆ ಹೇಳಪ್ಪ, ಖರೆ ಹೇಳ, ಮಾಡ್ತೀಯಲ್ಲ ಮದುವೆ?
ಹ್ಞೂ ರವ, ಮಾಡ್ತಾನೆ. ಅವ ಒಪ್ಕೊಂಡ ಮೇಲೆ ನನಗೇನು ತ್ರಾಸ? ಮದುವೆ ಮಾಡ್ಕೊಳವ ಅವ, ಬಾಳೆ ಮಾಡವ ಅವ, ಮನೆಗೆ ಬರಕಿ ಆಕಿ. ಯಾರು ಮದುವೆ ಮಾಡ್ಕೊಂಡ್ರೆ ಏನೋ, ಒಟ್ಟು ನನ್ನ ಮಗನ ಮದುವೆ ಮಾಡ್ಕೋಬೇಕು ಅಷ್ಟೆ.
ಹ್ಞೂ ಆಯ್ತು, ಇನ್ನು ನಿನ್ನ ಮಗನ ಒಪ್ಸೋ ಜವಾಬ್ದಾರಿ ನಂದು, ಏನ?
ಹ್ಞೂ ಆಯ್ತಾಯ್ತು. ಹ್ಞೂ ಏನು ಮಾಡೋದ, ಹೇರಕ್ಕೆ ಕೇಳಂಗಿಲ್ವ, ತಂದ ಖರೆ ಮಾಡ್ತಾರೆ.
ಅಪ್ಪ, ಏನಾಯ್ತು? ಅತ್ತಿ ಯಾಕೆ ಹಂಗೆ ಹೊಡ್ಕೋತ ಹೋದಳು?
ಅಯ್ಯೋ ಏನು ಮಾಡ್ತೀವಿ ಬಿಡು ಮಾರಾಯ, ನಿಮ್ಮ ಅತ್ತಿದ್ದು ಐತಿ, ಹೋಗ್ಕೊಬಡ್ಕೊ.
ಯಾಕಪ್ಪ, ಮತ್ತೇನ್ರ ಅನ್ನತ್ತೇನ?
ಇದೆಲ್ಲ ಕೊಪ್ಪ ನಿನ್ನ ಮದ್ವಿದ? ಹಾಂ, ಮದ್ವಿದ ನೆನಪಾಯ್ತು ನೋಡಿ, ನಿಂಗೆ ಹೇಳ್ದೆ ಮರ್ತ್ನಿಲ್ಲ. ಅದ ಆ ಹುಡುಗಿನ ನೋಡಕ್ಕೆ ಹೋಗಿದ್ದಿಲ್ಲ ನಾವು, ಅವ್ರಪ್ಪ ಬಂದಿರ್ಬೇಕು ಮನೆಗೆ.
ಏನ? ಹೌದು, ಏನಂದ್ರಪ್ಪ?
<laughs> ಗಾಬರಿ ಏನು ಬೀಳ್ಬೇಡ, ಅವ್ರ ಮನ್ಯಾಗ ಎಲ್ಲರಿಗೂ ಮದ್ವಿಗೆ ಒಪ್ಪಿಗೆ ಐತಿ. ಅದನ್ನೇ ಹೇಳಾಕ ಬಂದಿದ್ರು ಅವ್ರ. ಏನ ಮತ್ತು ಬಂದು ಏನು ಮಾಡಕತ್ತಿದ್ರಂದ್ರ, ಅದ ಮನ್ಯಾಗ ಎಲ್ಲರಿಗೂ ಒಪ್ಪಿಗೆ ಐತಿ, ಪ್ಲಸ್ ಹೆಣ್ಣು ನೋಡಕ್ಕೆ ಯಾವಾಗ ಬರ್ತೀರಿ ಮತ್ತೊಮ್ಮೆ ಅಂದ್ರೆ ಕಾಯಿ ಹಾಕಿ ಬರ್ಬೇಕಲ್ಲ ಉಡ್ಯಾಗ, ಅದಕ್ಕೆ ಮತ್ತೆ ಕಾಯಿ ಹಾಕಕ್ಕೆ ಯಾವಾಗ ಬರ್ತೀರಿ ಅಂತ ಕೇಳತ್ತಿದ್ರ. ಮುಹೂರ್ತ ಕೇಳಿ ಹೇಳತ್ತ ಅಂದಾರ. ಶಂಕರಪ್ಪನ ಯಾಕ ಹೇಳಿ ಕಳಿಸ್ಬೇಕಂದ್ರ ಅವ್ನು ಬಂದಿಲ್ಲಪ್ಪ ಇವತ್ತ. ಅದಕ್ಕೆ ಯಾರು ಅದಾರ ನೀ ನಾನು ನೋಡಾತ ಅವ್ರ ಮನೆಗೆ ಹೇಳ ಬರಬೇಕಲ್ಲ ಅದಕ್ಕೆ.
ಅಪ್ಪ, ಹೌದು, ನಿಜ ಹೇಳತ್ತೀರಿ ನೀವು? ನಿಜವಾಗ್ಲೂ ಅವ್ರ ಮದ್ವೆಗೆ ಒಪ್ಕೊಂಡ್ರು?
ಹ್ಞೂ ರೂಪ, ಸುಳ್ಳು ಯಾಕೆ ಹೇಳೋನು, ನಿಜವಾಗ್ಲೂ ಒಪ್ಕೊಂಡಾರ. ಅಂದ್ರೆ ಯಾರನ್ನ ಕಳ್ಸೋದ ಗೊತ್ತಾಗತ್ತ.
ಅಪ್ಪ, ಅದು ನೀವೇನು ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ನಾನೇ ಹೋಗಿ ಹೇಳಿ ಬರಲಿ?
ಏನ ನೀ ಹೋಗ್ತಿ?
ಹ್ಞೂ ಹ್ಞೂ ಆಯ್ತು ತಗೋಪ್ಪ, ಹೋಗಿ ಹೇಳ್ ಬಾ. ಅದು ಯಾವಾಗಂದ್ರ ನಾಡದ್ ನೋಡು, ಇವತ್ತೆಲ್ಲ ನಾಳೆ ಎಲ್ಲ ನಾಡ್ದು ಬೆಳಗ್ಗೆ 9:30ಗೆ ಚಲೋ ಮುಹೂರ್ತ ಆಯ್ತಂತ. ಅವಾಗ ಬಂದ ಕನ್ಯಾ ನೋಡಿ ಹಣ್ಣಾಯಕ್ ಹೋಗ್ತಾರಂತ ಹೇಳ್ಬೇಕು ನೋಡು.
ಆಯ್ತಪ್ಪ, ನಾನು ಹೋಗ್ತೇನೆ, ನಾನು ಹೋಗಿ ಹೇಳಿ ಬರ್ತೇನೆ.
ಹಾಂ, ಆಯ್ತು ತಗೋಪ್ಪ, ನೆನಪಲ್ಲಿ ಹೋಗಿ ಹೇಳ್ಬಾ ಏನ.
ಹಾಂ ಅಪ್ಪ. ವಿಡಿಯೋ ಇಷ್ಟ ಆಗಿರೋ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. Thank you for watching.